ಎಲ್ರಿಗೂ ನಮಸ್ಕಾರ. Indradhanuhu Astro Careಗೆ ಸ್ವಾಗತ. ಕೆಲವರು ಕೇಳ್ತಾ ಇದ್ರಿ, astrology books ನಾವು ಯಾವುದನ್ನು ರೆಫರ್ ಮಾಡಬೇಕು, ಯಾವುದು ಓದೋದಕ್ಕೆ ಚೆನ್ನಾಗಿರುತ್ತೆ, ಯಾವ ಥರ ಇರುತ್ತೆ, ನಿಮ್ಮ ಹತ್ರ ಯಾವ ಒಂದು ಪುಸ್ತಕಗಳ ಸಂಗ್ರಹ ಇದೆ. ಅದಕ್ಕೆ ಇದೊಂದು ಶಾರ್ಟ್ ಆದಂತಹ ಒಂದು ವಿಡಿಯೋ. ಇಲ್ಲಿ ಬುಕ್ಸ್ಗಳನ್ನು ತಾವು ನೋಡ್ಬೋದು. ಇದು ನನ್ನ ಹತ್ರ ಸಂಗ್ರಹ ಇರುವಂತಹ ಪುಸ್ತಕಗಳು ಇವೆಲ್ಲ. ಹಾಗಾದರೆ ಒಂದು ಜ್ಯೋತಿಷ್ಯವನ್ನು ಕಲಿಯೋದಕ್ಕೆ ಇಷ್ಟೆಲ್ಲ ಪುಸ್ತಕಗಳನ್ನು ಓದಬೇಕಾ, ಅಂದರೆ ಇಷ್ಟೊಂದು ಪುಸ್ತಕಗಳನ್ನು ನಾವು ಖರೀದಿ ಮಾಡಬೇಕಾ ಅಥವಾ ಅದನ್ನೆಲ್ಲ ರೆಫರ್ ಮಾಡಬೇಕಾ ಅಂತ ಪ್ರಶ್ನೆ ಮೂಡ್ಬೋದು. ಇಷ್ಟೆಲ್ಲವನ್ನು ಓದಲೇಬೇಕು, ರೆಫರ್ ಮಾಡಲೇಬೇಕು ಅಂತ ಏನಿಲ್ಲ. ಆದರೆ ಒಂದು ಜ್ಞಾನವನ್ನು ತಿಳ್ಕೊಳ್ಬೇಕಾದ್ರೆ, ಅದನ್ನು ಅರ್ಥೈಸ್ಕೊಳ್ಬೇಕಾದ್ರೆ ಒಂದೇ ವಿಷಯದ ಬಗ್ಗೆ ಹಲವಾರು ಒಂದು ಲೇಖಕರು ಅಥವಾ ಒಂದು ಜ್ಯೋತಿಷ್ಯ ವಿದ್ವಾಂಸರು ಬರೆದಂತಹ ನಾವು ವಿಚಾರಗಳನ್ನು ಗಮನಿಸಿದರೆ, ಅದನ್ನು ಓದಿದರೆ ನಮ್ಮ ಒಂದು ಜ್ಞಾನ ಹೆಚ್ಚಾಗತ್ತೆ ಅಷ್ಟೇ ಹೊರತಾಗಿ ಇದನ್ನೆಲ್ಲವನ್ನ ತೆಗೆದುಕೊಳ್ಳೇಬೇಕು, ಓದಲೇಬೇಕು ಅಂತ ಏನಿಲ್ಲ. ಆದರೆ ನಾವು ಯಾವ ಒಂದು ಪುಸ್ತಕವನ್ನು ನಾವು ಓದೋದು ಒಳ್ಳೆಯದು. ಆದರೆ ಇದನ್ನು ನೋಡಿದಾಗ ಕನ್ನಡದಲ್ಲಿ ಆ ಪುಸ್ತಕಗಳು ಬೆರಳೆಣಿಕೆಯಷ್ಟೇ ಇವೆ, ಜ್ಯೋತಿಷ್ಯ ಒಂದು ಪುಸ್ತಕಗಳು. ಆದರೆ ಅವುಗಳಲ್ಲಿ ಒಂದು ಸಾಮಾನ್ಯ ಒಂದು ಜ್ಞಾನ ಲಭಿಸುತ್ತೆ ಅಷ್ಟೆ. ಈಗ ನಿಮಗೆ ವಿಡಿಯೋಗಳಲ್ಲಿ ದೊರಕುವಂತಹ ಒಂದು ಜ್ಞಾನಕ್ಕಿಂತಲೂ ಅತ್ಯಂತ ಕಡಿಮೆ ಜ್ಞಾನ ಒಂದು ಕನ್ನಡದ ಒಂದು ಪುಸ್ತಕಗಳಲ್ಲಿ ಸಿಗ್ಬೋದು ಅಂತ ಹೇಳ್ಬೋದು. ಆದರೆ ಇಂಗ್ಲೀಷ್ನಲ್ಲಿ ಅತ್ಯಂತ ಒಳ್ಳೆಯ ಪುಸ್ತಕಗಳು ಇವೆ. ಇಂಗ್ಲೀಷಿನಲ್ಲಿ ಬರೆದಂತಹ ಪುಸ್ತಕಗಳು ಕೆಲವೊಂದು ಕ್ಲಿಷ್ಟಕರ ಇದೆ ಅರ್ಥೈಸಿಕೊಳ್ಳೋದಕ್ಕೆ, ಕೆಲವೊಂದು ತುಂಬ ಸಿಂಪಲ್ ಆಗಿದೆ. ಅದರಲ್ಲಿ ಒಂದು ರೆಫರ್ ಮಾಡ್ಬೋದು ಅಂತ ಹೇಳೋದಾದರೆ ನರಸಿಂಹರಾವ್ ಅವರ vedic astrology ಇರ್ಬೋದು, ಅಥವಾ VP Goyal ಅವರ ಡಿವಿಷನಲ್ ಚಾರ್ಟ್ ಇರ್ಬೋದು, ಅಥವಾ ಪರಾಶರ ಮಹರ್ಷಿಗಳ ಪಾರ್ಟ್ 1 ಪಾರ್ಟ್ 2 ಇರ್ಬೋದು. ಇಲ್ಲಿ ನಾವು ಪುಸ್ತಕಗಳನ್ನೇ ಓದಿ ಹಾಗಾದರೆ ಜ್ಯೋತಿಷ್ಯವನ್ನು ಕಲಿಯೋದು ಒಳ್ಳೆಯದಾ, ಅಥವಾ ವಿಡಿಯೋಗಳನ್ನೇ ನೋಡಿ ಜ್ಯೋತಿಷ್ಯಗಳನ್ನ ಕಲಿಯೋದು ಒಳ್ಳೆಯದಾ? ಜ್ಯೋತಿಷ್ಯವನ್ನು ಕಲಿಬೇಕು ಅಥವಾ ನಾನು ಅದನ್ನು ಅಂದರೆ ಪ್ರೆಡಿಕ್ಷನನ್ನು ಮಾಡಬೇಕು ಅಂತ ಇರುವಂಥವರು ಒಬ್ಬ ಗುರುಗಳ ಹತ್ರ ಕಲಿತು ನಂತರ ಅವರ ಮಾರ್ಗದರ್ಶನದಲ್ಲಿ ಪುಸ್ತಕಗಳನ್ನಾಗಲಿ ಅಥವಾ ಆ್ಯಪನ್ನಾಗಲಿ, astrology ಗೆ ಸಂಬಂಧಪಟ್ಟಂಥ ಆ್ಯಪನ್ನಾಗಲಿ ತಗೊಳ್ಳೋದು ಒಳ್ಳೆಯದು. ಅವ್ರು ಯಾವುದನ್ನು ಒಂದು ರೆಫರ್ ಮಾಡ್ತಾರೋ ಅದನ್ನು ತೆಗೆದುಕೊಳ್ಳೋದು ಸೂಕ್ತ. ಹಾಗೆಯೇ ನಾನು ಪುಸ್ತಕಗಳನ್ನೇ ಓದಿ ನಾನು ಕಲಿತೀನಿ ಅಂತಂದರೆ ಅದು ಸಾಧ್ಯ ಇಲ್ಲ. ಯಾಕೆ ಅಂತಂದರೆ ಜ್ಯೋತಿಷ್ಯ ಅನ್ನೋದು ಅದು ಸಾಗರ. ಕೇವಲ ನಾವು ಇಷ್ಟಿಷ್ಟನ್ನೇ ಕಲ್ತ್ಕೊಂಡು ಅಥವಾ ಇಷ್ಟಿಷ್ಟನ್ನೇ ತಿಳಿದುಕೊಂಡು ಅದರ ಮೂಲಕವೇ ನಿರ್ಣಯಿಸೋದಕ್ಕಾಗಲ್ಲ. ಅಂದರೆ ಒಂದು ಪ್ರೆಡಿಕ್ಷನ್ ಅಂತ ಬಂದಾಗ ಜ್ಞಾನದ ದೃಷ್ಟಿಯಿಂದ ಖಂಡಿತ ಪುಸ್ತಕಗಳನ್ನ ಓದ್ಬೋದು. ಜ್ಞಾನದ ದೃಷ್ಟಿಯಿಂದ ಖಂಡಿತವಾಗ್ಲೂ ನಾವು ಅನೇಕ ಒಂದು ವಿಚಾರಗಳನ್ನು ನಾವು ವಿಡಿಯೋ ಮುಖಾಂತರ ತಿಳ್ಕೊಳ್ಬೋದು, ಅದನ್ನು ಅಪ್ಲೈ ಮಾಡ್ಕೊಳ್ಬೋದು, ಸಾಕಷ್ಟು ವಿಚಾರಗಳನ್ನು ತಿಳ್ಕೊಳ್ಬೋದು. ಆದರೆ ಒಂದು ನಾವು ಪ್ರೆಡಿಕ್ಷನನ್ನು ಮಾಡ್ತೀವಿ ಅಂತ ಬಂದಾಗ ಈ ರೀತಿ ಸೂಕ್ತವಾಗಿ ಒಬ್ಬರ ಹತ್ರ ಕಲಿತು ಅವರ ಒಂದು ಮಾರ್ಗದರ್ಶನದಲ್ಲಿ ಒಂದು ಮುಂದಕ್ಕೆ ಅವರು ಯಾವ ರೀತಿ ಹೇಳ್ತಾರೋ ಆ ರೀತಿಯಲ್ಲಿ ಮುಂದಕ್ಕೆ ಹೋಗೋದು ಒಳ್ಳೆಯದು. ಈ ರೀತಿ ಇದು ಏನಕ್ಕೆ ಅಂತಂದರೆ, ಈ ಪುಸ್ತಕಗಳನ್ನೆಲ್ಲ ಯಾತಕ್ಕೆ ತೋರಿಸ್ತು ಅಂತಂದರೆ, ಪದೇ ಪದೇ ನಿಮ್ಮ ಹತ್ರ ಯಾವ ಪುಸ್ತಕಗಳಿದೆ, ಯಾವ ಒಂದು ಬುಕ್ ಇವರು ರೆಫರ್ ಮಾಡ್ತಿರ್ಬೋದು ಅಂತ ಕುತೂಹಲದಿಂದ ತಾವು ಕೇಳಿದಾಗ, ಅಂದರೆ ಪದೇ ಪದೇ ಉತ್ತರಿಸೋದಕ್ಕಿಂತ ಒಂದು ವಿಡಿಯೋ ಮೂಲಕ ಉತ್ತರಿಸೋದು ಸೂಕ್ತ ಅಂತ ಅನ್ನಿಸ್ತು. ಹಾಗೆಯೇ ಅದರ ಜೊತೆಯಲ್ಲಿ ಈ ಒಂದು ಪುಸ್ತಕಗಳಲ್ಲಿ ಎಲ್ಲ ಒಂದು ಜ್ಞಾನ ಒಂದೇ ಪುಸ್ತಕದಲ್ಲಿ ಸಿಗಲ್ಲ. ಒಂದು ಪುಸ್ತಕದಲ್ಲಿ ಒಂಚೂರು, ಇನ್ನೊಂದು ಪುಸ್ತಕದಲ್ಲಿ ಇನ್ನೊಂದು ಚೂರು, ಹೀಗೆ ಸ್ವಲ್ಪ ಸ್ವಲ್ಪ ಒಂದು ವಿಷಯ ಒಂದೊಂದು ಪುಸ್ತಕಗಳಿಂದ ನಮಗೆ ಲಭ್ಯ ಆಗತ್ತೆ. ಇದಾಗಿತ್ತು ಇವತ್ತಿನ ಒಂದು ಶಾರ್ಟ್ ವಿಡಿಯೋ ಪುಸ್ತಕಗಳ ಬಗ್ಗೆ ಜ್ಯೋತಿಷ್ಯದ್ದು. ಮುಂದಿನ ಸಂಚಿಕೆಯಲ್ಲಿ ನಾವು ಬೇರೆ ವಿಷಯಗಳೊಂದಿಗೆ, ಮತ್ತಷ್ಟು ವಿಷಯಗಳೊಂದಿಗೆ ಹಾಜರಾಗೋಣ. ಅಲ್ಲಿವರೆಗೆ ಶುಭಮಸ್ತು, ಧನ್ಯವಾದಗಳು.